ಪ್ರೀತಿಯ ಮುದ್ದು ಮಕ್ಕಳಿಗೆ Tejas science and maths YouTube ಚಾನಲ್ಗೆ ಸ್ವಾಗತ. ಇಂದು ನಾವು ಗಣಿತ ಪ್ರಕಾಶ ಆರನೇ ತರಗತಿ ಕನ್ನಡ ಮಾಧ್ಯಮ ಭಾಗ ಎರಡರಲ್ಲಿ ಏಳನೇ ಅಧ್ಯಾಯ ಭಿನ್ನರಾಶಿಗಳು. ಈ ಅಧ್ಯಾಯದಲ್ಲಿ ಈ ಒಂದು ವಿಡಿಯೋದಲ್ಲಿ ಪುಟ ಸಂಖ್ಯೆ ಮೂವತ್ತೊಂಬತ್ತನ್ನು ಮಾಡೋಣ. ಮೊದಲನೇದಾಗಿ ಲೆಕ್ಕಾಚಾರ ಮಾಡಿ. ಇಲ್ಲಿ ಏನದ ಅಂತಂದ್ರೆ ಐದು ಲೋಟ ಹಣ್ಣಿನ ರಸವನ್ನು ನಾಲ್ಕು ಸ್ನೇಹಿತರಿಗೆ ಸಮವಾಗಿ ಹಂಚಿರುವುದು. ಇದು ಅಂಬದು ಐದು ಲೋಟ ನಾಲ್ಕು ಸ್ನೇಹಿತರಿಗೆ ಸಮನಾಗಿ ಹಂಚಿರುವುದು ಡ್ಯಾಶ್ ಲೋಟಗಳು ಹಣ್ಣಿನ ರಸವನ್ನು ನಾ ಎಂಟು ಸ್ನೇಹಿತರಿಗೆ ಸಮವಾಗಿ ಹಂಚಿರುವುದು ಒಂದೇ ಆಗಿರಿದೆ. ಆದ್ದರಿಂದ ನಾಲ್ಕನೇ ಐದು ಸಮನಾಗಿದೆ ಎಂಟನೇ ಡ್ಯಾಶ್ ಖಾಲಿ ಬಾಕ್ಸಲ್ಲಿ ಕೊಟ್ಟಿನಂದ್ರಿ. ಇದನ್ನು ಏನು ಮಾಡ್ಬೇಕಂತಂದ್ರೆ ಬರಿಬೇಕ್ರಿ. ನೋಡ್ರಿ, ಇದು ಹೆಂಗೆ ಬರ್ಬೇಕಂತಂದ್ರೆ ನೋಡ್ರಿ, ಒಂದನೇದು ಐದು ಲೋಟ ಅಂಬುದು ನಾಲ್ಕು ಜನರಿಗೆ ಸಮನಾಗಿ ಹಂಚಿನದ ರೀ. ಐದು ಲೋಟ ಹಣ್ಣಿನ ರಸ, ಇದು ಐದು ಲೋಟ ಹಣ್ಣಿನ ರಸ ನಾಲ್ಕು ಸ್ನೇಹಿತರಿಗೆ ಸಮನಾಗಿ ಹಂಚಿದದ. ಡ್ಯಾಶ್ ಲೋಟಗಳು ಅಂತಂದ್ರೆ ಇಲ್ಲಿ ಇದು ಲೋಟಗಳು ಗೊತ್ತಿಲ್ಲ, ಆದರೆ ಎಂಟು ಸ್ನೇಹಿತರ ಎಂಬುದು ಗೊತ್ತದ ರೀ ನಮಗೆ. ಎಷ್ಟು? ಎಂಟು ಸ್ನೇಹಿತರೆಂಬುದು ಗೊತ್ತದ. ಇಲ್ಲಿ ನೋಡಬೇಕು, ಇಲ್ಲಿ ಐದು ಕೊಟ್ಟಿಂದ ಇಲ್ಲಿ ಏನಿಲ್ಲ ಅಂತ ನಮಗೆ ಗೊತ್ತಿಲ್ಲ ಏನದ ಅಂಬದು. ಇದನ್ನು ನಾವು ಓರೆ ಗುಣಾಕಾರ ಮಾಡೋ ಮೂಲಕನೂ ನಾವು ಕಂಡುಹಿಡಿಬೋದು. ಅಥವಾ ಇಲ್ಲೇ ನೋಡ್ರಿ, ಇದು ನಾಲ್ಕದ, ನಾಲ್ಕರಿಂದ ಎಂಟಾಗ್ಯದ ಅಂತ ಎಷ್ಟು ಗುಣಾಕಾರ ಮಾಡಿದ್ರೆ ಎಂಟಾಗ್ಯದ ರೀ? ನಾಲ್ಕಕ್ಕೆ ಎರಡು ರೀ. ಅಂದ್ರೆ ನಾವು ಐದಕ್ಕೆ ನಾವು ಏನು ಮಾಡಬೇಕು, ಎರಡರಿಂದ ಗುಣಾಕಾರ ಮಾಡಿದ್ರೆ ಇಲ್ಲಿ ಎಷ್ಟು ಬರ್ತದೆ? ಹತ್ತು ಬರ್ತದೆ. ಆದ್ದರಿಂದ ಇಲ್ಲಿ ಎಷ್ಟಾಯ್ತು? ಹತ್ತು ಸ್ನೇಹಿತರಿಗೆ ಹತ್ತು ಸ್ನೇಹಿತ ಹತ್ತು ಲೋಟ ರಸವನ್ನು ಎಂಟು ಜನರಿಗೆ ಹಂಚುವುದು ಮತ್ತು ಐದು ಲೋಟ ರಸವನ್ನು ನಾಲ್ಕು ಜನರಿಗೆ ಹಂಚೋದು ಸಮನಾದ ಅಂತ ಹೇಳ್ತಾರೆ. ಆದ್ದರಿಂದ ಇಲ್ಲಿ ಹತ್ತು ಲೋಟ ಅಂತ ಬರಿಬೇಕು. ಮತ್ತು ಇಲ್ಲಿ ಇಲ್ಲಿ ಕೂಡ ಹತ್ತು ಅಂತ ಬರಿಬೇಕು. ಇದು ಒಂದನೇದಾಯ್ತು. ಎರಡನೇದು ಏನದ ರೀ? ನಾಲ್ಕು ಕೆ ಜಿ ಆಲೂಗಡ್ಡೆಯನ್ನು ನಾಲ್ಕು ಕೆ ಜಿ ಆಲೂಗಡ್ಡೆಯನ್ನು ಮೂರು ಚೀಲಗಳಲ್ಲಿ ಸಮವಾಗಿ ವಿಭಾಗಿಸಿರುವುದು ಹನ್ನೆರಡು ಕೆ ಜಿ ಆಲೂಗಡ್ಡೆಯನ್ನು ಡ್ಯಾಶ್ ಚೀಲಗಳಲ್ಲಿ ಸಮವಾಗಿ ವಿಭಾಗಿಸಿರುವುದು ಒಂದೇ ಆಗಿದೆ. ಇದು ಎಷ್ಟು ಕೆ ಜಿ ಅದ ರೀ? ನಾಲ್ಕು ಕೆ ಜಿ ಅದ ರೀ. ನಾಲ್ಕು ಕೆ ಜಿ ಎಂಬುದು ಎಷ್ಟು ಚೀಲಗಳ ದಾಗ ಹಾಕಿದ್ರೆ ಮೂರು ಚೀಲಗಳಲ್ಲಿ. ಹೀಗೆ ಅದೇ ರೀತಿ ಹನ್ನೆರಡು ಕೆ ಜಿ ಹನ್ನೆರಡು ಕೆ ಜಿ ಆಲೂಗಡ್ಡೆ ಎಂಬುದು ಎಷ್ಟು ಚೀಲಗಳು ಹಾಕಿದ್ರೆ ಅದು ಗೊತ್ತಿಲ್ಲ ರೀ. ಗೊತ್ತಿಲ್ಲ ಅಂತಂದಾಗ ನಾವು ಇಲ್ಲಿ ನೋಡ್ಬೇಕು, ಇದು ನಾಲ್ಕು ಅದ, ಇಲ್ಲಿ ಹನ್ನೆರಡು ಆಗ್ಯದ. ಎಷ್ಟಲಿ ಆಗ್ಯದ ಅಂತ ನಾಲ್ಕಕ್ಕೆ ಎಷ್ಟು ಗುಣಾಕಾರ ಮಾಡಿದ್ರೆ ಹನ್ನೆರಡು ಆಗ್ಯದ ಅಂದ್ರೆ ಮೂರ್ಲೆ ರೀ. ನಾಲ್ಕು ಮೂರ್ಲೆ ಹನ್ನೆರಡು. ನಾವು ಇದನ್ನು ಕೂಡ ಇದಕ್ಕೂ ನಾವು ಏನು ಮಾಡಬೇಕು, ಮೂರು ದಿನ ಗುಣಿಸ್ಬೇಕಂದ್ರೆ ಒಮ್ ಮೂರು ಮೂರ್ಲೆ ಎಷ್ಟು? ಒಂಬತ್ತು. ನಾಲ್ಕು ಕೆ ಜಿ ಚೀಲ ಕೆ ಜಿ ಆಲೂಗಡ್ಡೆಯನ್ನು ಮೂರು ಚೀಲಗಳಲ್ಲಿ ಹಾಕುವುದು ಒಂದೇ ಮತ್ತು ಹನ್ನೆರಡು ಕೆ ಜಿ ಚೀಲವನ್ನು ಒಂಬತ್ತು ಚೀಲಗಳಲ್ಲಿ ಹಾಕುವುದು ಒಂದೇ. ಅದರಿಂದ ಇಲ್ಲಿ ಡ್ಯಾಶ್ ಇದಂತಲ್ಲಿ ಒಂಬತ್ತು ಅಂತ ಬರಬೇಕು. ಮತ್ತು ಇಲ್ಲಿ ಕೂಡ ಏನು ಮಾಡಬೇಕು, ಇದು ಒಂಬತ್ತು ಒಂಬತ್ತು ಅಂತ ಬರಬೇಕು. ನೆಕ್ಸ್ಟ್ ಮೂರನೇದು ಏನದ ಅಂತಂದಾಗ ಏಳು ರೊಟ್ಟಿಗಳನ್ನು ಐದು ಮಕ್ಕಳಿಗೆ ಹಂಚಿರುವುದು ಎಷ್ಟು? ಏಳು ರೊಟ್ಟಿಗಳನ್ನು ಐದು ಮಕ್ಕಳಿಗೆ ಹಂಚಿರುವುದು ರೊಟ್ ಡ್ಯಾಶ್ ರೊಟ್ಟಿಗಳು ಡ್ಯಾಶ್ ಮಕ್ಕಳಿಗೆ ಹಂಚಿರುವುದು ಒಂದೇ ಆಗಿದೆ. ಇಲ್ಲಿ ಏಳು ರೊಟ್ಟಿ ಕೊಟ್ಟಿಂದ್ರೆ ಐದು ಮಕ್ಕಳು ಕೊಟ್ಟಿದ, ಅದ್ರ ಮುಂದೆ ಏನು ಮಾಡಿದ, ರೊಟ್ಟಿಗಳನ್ನು ಕೊಟ್ಟಿದ್ದಿಲ್ಲ, ಮಕ್ಕಳನ್ನು ಕೊಟ್ಟಿದ್ದಿಲ್ಲ ಅಂತಂದಾಗ ಇಲ್ಲಿ ಕ್ವಶನ್ ಮಾರ್ಕ್ ಯಾವ್ಯಾವ ಅಂದ್ಮೇಲೆ ಇಲ್ಲಿ ನೋಡ್ರಿ, ನಾವು ಸಮಾನ ಭಿನ್ನರಾಶಿದಲ್ಲಿ ಅಂಶಛೇದ ಒಂದೇ ಮಗ್ಗದಿಂದ ಏನು ಮಾಡ್ತೇವೆ, ಗುಣಾಕಾರ ಮಾಡ್ತೇವೆ. ಅದರಿಂದ ಇದಕ್ಕೂ ನಾವು ಎರಡರಿಂದ ಗುಣಾಕಾರ ಮಾಡಬೇಕು, ಇದಕ್ಕೂ ಎರಡರಿಂದ ಗುಣಾಕಾರ ಮಾಡಬೇಕು. ಏಳು ಎರಡಲೇ ಹದಿನಾಲ್ಕು, ಐದು ಎರಡಲೇ ಹತ್ತು. ಆದ್ದರಿಂದ ಏಳು ರೊಟ್ಟಿಗಳನ್ನು ಏಳು ರೊಟ್ಟಿಗಳನ್ನು ಐದು ಮಕ್ಕಳಿಗೆ ಹಂಚಿರುವುದು ಹದಿನಾಲ್ಕು ರೊಟ್ಟಿಗಳನ್ನು ಹತ್ತು ಮಕ್ಕಳಲ್ಲಿ ಹಂಚಿರುವುದು ಒಂದೇ ಆಗಿದೆ. ಆದ್ದರಿಂದ ಇಲ್ಲಿ ಏಳು ಐದನೇ ಏಳು ಐದನೇ ಏಳು ಸಮನಾಗಿದೆ ಹದಿನಾಲ್ಕನೆಯ ಹತ್ತಂತ ಈ ರೀತಿ ಏನು ಮಾಡ್ಬೋದು, ಬರಿಬೋದು. ಇಲ್ಲಿಗೆ ಪುಟ ಸಂಖ್ಯೆ ಮೂವತ್ತೊಂಬತ್ತು ಮುಗೀತು ಮಕ್ಕಳೇ. ಅದೇ ರೀತಿ ಪುಟ ಸಂಖ್ಯೆ ನಲವತ್ತ್ಮೂರು, ಇದರಲ್ಲಿ ಲೆಕ್ಕಾಚಾರ ಮಾಡಿ ಮುಂದಿನ ಭಿನ್ನರಾಶಿಗಳನ್ನು ಸಂಕ್ಷಿಪ್ತ ರೂಪದಲ್ಲಿ ವ್ಯಕ್ತಪಡಿಸಿ ಅಂತದ ಮಕ್ಕಳೇ. ನಾಲ್ಕು ಉಪ ಪ್ರಶ್ನೆಗಳು. ಇದನ್ನು ಸಂಕ್ಷಿಪ್ತ ರೂಪದಲ್ಲಿ ಅಂತಂದಾಗ ಅಂಶಛೇದ ಒಂದೇ ಮಗಿದ ಭಾಗ ಆಗಬೇಕು ಅಥವಾ ಕಟ್ತಾ ಹೋಗ್ಬೇಕು. ಅದು ಕನಿಷ್ಠ ರೂಪದಲ್ಲಿ ಬರೆಯುವುದು ಅಥವಾ ಸಂಕ್ಷಿಪ್ತ ರೂಪದಲ್ಲಿ ಬರೆಯುವುದು ಒಂದೇ ಆಗಿರ್ತದೆ. ಅದನ್ನು ನಾವು ಮೊದಲು ಮಾಡಿದಾಗ ಮೊದಲನೇದು ಎಷ್ಟದ ರೀ ಅಂತಂದಾಗ ಎ ಐವತ್ತೊಂದನೇ ಹದಿನೇಳು ಅದ ರೀ. ಇದು ಎರಡು ಹದಿನೇಳು ಮಗ್ಗಿದಿಂದ ಹೋಯ್ತಾರೆ ರೀ ಮಕ್ಕಳೇ. ಹದಿನೇಳು ಒಂದಲೇ ಹದಿನೇಳು, ಹದಿನೇಳು ಮೂರಲೇ ಐವತ್ತೊಂದು, ಅದರಿಂದ ಒಂದನೇ ಮೂರು ಒಂದನೇ ಉತ್ತರ ಬಂತು ಮಕ್ಕಳೇ. ಈಗ ಅರವತ್ತ್ನಾಲ್ಕನೆಯ ನಲ್ವತ್ತ್ನಾಲ್ಕು ಅದ ರೀ. ಇದು ಯಾವ ಮಗ್ಗಿದಾಗ ಹೋಯ್ತವೆ? ಹದಿನಾರು ಮಗ್ಗಿದಾಗ ಹೋಯ್ತವೆ ರೀ. ಹದಿನಾರು ನಾಲ್ಕಲೇ ಅರವತ್ತ್ನಾಲ್ಕು, ಹದಿನಾರು ಒಂಬತ್ತಲೇ ಒಂದುನೂರ ನಲ್ವತ್ತ್ನಾಲ್ಕು, ನಾಲ್ಕು ಭಾಗಿಸು ಒಂಬತ್ತು. ಅದೇ ರೀತಿ ಮೂರನೇದು ನೋಡಿದಾಗ ಮೂರನೇದು ಎಷ್ಟದ? ಒಂದುನೂರ ಇಪ್ಪತ್ತಾರು ಭಾಗಿಸು ಒಂದುನೂರ ನಲ್ವತ್ತೇಳು. ಇದನ್ನು ಇಪ್ಪತ್ತೊಂದು ಮಗ್ಗಿದ ಹೋಯ್ತಾವ್ರಿ ಮಕ್ಕಳೇ. ಇಪ್ಪತ್ತೊಂದು ಆರಲೇ ಒಂದುನೂರ ಇಪ್ಪತ್ತಾರು, ಇಪ್ಪತ್ತೊಂದು ಏಳೇ ಒಂದುನೂರ ನಲ್ವತ್ತೇಳು, ಆರು ಭಾಗಿಸು ಏಳು. ಅದೇ ರೀತಿ ಡಿ ಪ್ರಶ್ನೆ ಏನದ ರೀ? ಒಂದುನೂರ ಹನ್ನೆರಡನೆಯ ಒಂದುನೂರ ಹನ್ನೆರಡನೇ ಐದುನೂರ ಇಪ್ಪತ್ತೈದು, ಐದುನೂರ ಇಪ್ಪತ್ತೈದು. ಇವು ಎರಡು ನಾವು ನೋಡಿದಾಗ ಏಳರ ಮಗಿದಿಂದ ಹೋಯ್ತಾವ್ರಿ ಮಕ್ಕಳೇ. ಏಳು ಒಂದಲೇ ಏಳು, ಹನ್ನೊಂದರಲ್ಲಿ ಏಳು ಕಳೆದಾಗ ನಾಲ್ಕು ಉಳಿತು, ಈ ಕಡೆ ಬಂದಾಗ ನಲ್ವತ್ತೆರಡು ಆಯ್ತು. ಹನ್ನೆರಡು ಆರಲೇ ನಲ್ವತ್ತು ಎರಡು. ಅದೇ ರೀತಿ ಹನ್ನೆರಡು ಹನ್ನೆರಡು ಐದಲೇ ಇದು ಏಳು ಐದಲೇ ಮೂವತ್ತೈದು, ಏಳು ಆರಲೇ ನಲ್ವತ್ತೆರಡು, ಏಳು ಏಳೇ ನಲ್ವತ್ತೊಂಬತ್ತು. ಐವತ್ತೆರಡರಲ್ಲಿ ನಲವತ್ತೊಂಬತ್ತು ಕಳೆದಾಗ ಮೂರು ಉಳಿತು, ಈ ಕಡೆ ಬಂದಾಗ ಮೂವತ್ತೈದು, ಏಳು ಐದಲೇ ಮೂವತ್ತೈದು. ಆದ್ದರಿಂದ ಎಪ್ಪತ್ತೈದು ಭಾಗಿಸು ಹದಿನಾರು. ಇಲ್ಲಿಗೆ ಪುಟ ಸಂಖ್ಯೆ ನಲವತ್ತ್ಮೂರು ಮುಗೀತು ಮಕ್ಕಳೇ. ಅದೇ ರೀತಿ ಪುಟ ಸಂಖ್ಯೆ ನಲವತ್ತ್ನಾಲ್ಕು.
ಲೆಕ್ಕಾಚಾರ ಮಾಡಿ. ಮೊದಲನೇ ಪ್ರಶ್ನೆ, ಮುಂದಿನ ಭಿನ್ನರಾಶಿಗಳನ್ನು ಹೋಲಿಸಿ ಮತ್ತು ನಿಮ್ಮ ಉತ್ತರಗಳನ್ನು ಸಮರ್ಥಿಸಿ. ಇದನ್ನು ಒಂದನೇ ಮುಖ್ಯ ಪ್ರಶ್ನೆ, ಉಪಪ್ರಶ್ನೆ ಐದು ಇವೆ. ಈ ಐದು ಉಪಪ್ರಶ್ನೆಗಳನ್ನು ಪರಿಹಾರದಲ್ಲಿ ಮಾಡೋಣ ಮಕ್ಕಳೇ. ಇಲ್ಲಿ ಏನು ಕೊಟ್ಟಿದ್ದದ ಅಂತಂದ್ರೆ ಮೂರನೇ ಎಂಟು ಕಾಮ ಎರಡನೇ ಐದು ಅಂತ ಕೊಟ್ಟಿದ್ದ. ಭಿನ್ನರಾಶಿ ಹೋಲಿಕೆ ಮಾಡ್ಬೇಕ್ರಿ. ಹೋಲಿಕೆ ಅಂತಂದ್ರೆ ಯಾವ್ದು ಚಿಕ್ಕದು ಯಾವ್ದು ದೊಡ್ಡದು ಎಂಬುದು ನೋಡ್ಬೇಕ್ರಿ. ಈಗ ನೋಡ್ಬೇಕಂತಂದ್ರೆ ಮೊದಲು ಏನು ಮಾಡಬೇಕು, ನಮಗೆ ಛೇದಗಳು ಸಮ ಇರ್ಬೇಕ್ರಿ. ಛೇದಗಳು ಸಮ ಇದ್ದಾಗ ಅಂಶ ನೋಡಿ ನಾವೇನು ಮಾಡ್ಬೋದು ಹೇಳ್ಬೋದು ಯಾವ್ದು ದೊಡ್ಡದು ಯಾವ್ದು ಚಿಕ್ಕದು ಅಂತಂದು. ಇಲ್ಲಿ ಛೇದಗಳು ಸಮ ಇಲ್ಲ ರೀ. ಛೇದಗಳು ಸಮ ಇಲ್ಲ ಅಂತಂದ್ರೆ ಛೇದಗಳು ಸಮ ಮಾಡ್ಕೋಬೇಕು. ಛೇದಗಳು ಯಾವ ರೀತಿ ಸಮ ಮಾಡ್ಕೋಬೇಕು, ಲಸ ತೆಗೆದು ಛೇದಗಳು ಸಮ ಮಾಡಬೇಕು. ಅದನ್ನು ಪರಿಹಾರದಲ್ಲಿ ಮಾಡೋಣ ಮಕ್ಕಳೇ. ಒಂದೊಂದಾಗಿ ಎಲ್ಲ ಲೆಕ್ಕಗಳನ್ನು ಬಿಡಿಸೋಣ. ಒಂದನೇ ಉಪಪ್ರಶ್ನೆ, ಮೂರನೇ ಎಂಟು ಕಾಮ ಎರಡನೇ ಐದು, ಇವು ಎರಡು ಛೇದಗಳು ರೀ. ಈ ಅಡ್ಡರೇಖೆ ಕೆಳಗಿದ್ದಕ್ಕೆ ಛೇದ ಅಂತಾರೆ, ಅಡ್ಡರೇಖೆ ಮೇಲಿದ್ದಕ್ಕೆ ಅಂಶ ಅಂತದ. ಛೇದಗಳದ್ದು ಏನು ಮಾಡಬೇಕು, ಲಸ ತೆಗಬೇಕು. ಇವು ಎರಡು ಅವಿಭಾಜ್ಯ ಸಂಖ್ಯೆಗಳು ಆಗಿರೋದ್ರಿಂದ ನೇರವಾಗಿ ಗುಣಿಸಿದಾಗ ಆರು ಬರುತ್ತದೆ ಮಕ್ಕಳೇ. ಆದ್ದರಿಂದ ಲಸ ಎಷ್ಟು ರೀ, ಆರು. ಲಸ ಎಷ್ಟು, ಆರು. ಆದ್ದರಿಂದ ಮೊದಲನೇ ಭಿನ್ನರಾಶಿ ಮೂರನೇ ಎಂಟು ಹೆಂಗದ ಹಾಗೆ ಬರಬೇಕು. ಮೂರರ ಮಧ್ಯದಲ್ಲಿ ಆರು ಬರ್ತಿಲ್ಲ ನೋಡ್ಕೊಳ್ಬೇಕು. ಬರುತ್ತದೆ ಎಷ್ಟಲೆ ಅಂತಂದ್ರೆ ಎರಡಲೆ. ಛೇದಕ್ಕೆ ನೀವು ಎರಡರಿಗೆ ಗುಣಾಕಾರ ಮಾಡೋದು, ಅಂಶವನ್ನು ಏನು ಮಾಡಬೇಕು, ಎರಡರಿಂದ ಗುಣಿಸ್ಬೇಕು. ಅಂದರೆ ಛೇದ ಅಂಶದಲ್ಲಿ ಎರಡು, ಛೇದದಲ್ಲಿ ಎರಡು ಅಂತ ಬರಬೇಕು. ಅದೇ ರೀತಿ ಮೊದಲ ಎರಡನೇ ಭಿನ್ನರಾಶಿ ಎರಡನೇ ಐದು, ಅದು ಎರಡನೇ ಐದು ಹೆಂಗದ ಹಾಗೆ ಬರಬೇಕು. ಗುಣಾಕಾರ ಚಿಹ್ನೆ ಹಾಕ್ಕೊಳ್ಬೇಕು. ಇಲ್ಲಿ ಮೂರದ, ಇಲ್ಲಿ ಎರಡು ಎಷ್ಟಲೆ ಮೂರು ಅಂತಂದ್ರೆ ಎರಡು ಮೂರಲೆ ಆರು. ಇದಕ್ಕೆ ಛೇದಕ್ಕೆ ಮೂರನೇ ಗುಣಾಕಾರ ಮಾಡತ್ರ ಅಂಶಕ್ಕೂ ಮೂರನೇ ಗುಣಾಕಾರ ಮಾಡಬೇಕು. ಐದು ಮೂರಲೆ ಅಂತ ಗುಣಾಕಾರ ಮಾಡಬೇಕು. ಈಗ ಅಂಶ ಅಂಶ ಗುಣಿಸ್ಬೇಕು. ಎಂಟು ಎರಡಲೆ ಹದಿನಾರು, ಛೇದ ಗುಣಿಸಿದಾಗ ಮೂರು ಎರಡಲೆ ಆರು, ಮೂರು ಎರಡಲೆ ಆರು, ಐದು ಮೂರಲೆ ಹದಿನೈದು, ಎರಡು ಮೂರಲೆ ಆರು ಅಂತ ಆಗುತ್ತದೆ. ಈಗ ಛೇದಗಳ ಸಮ ಆದ ಮಕ್ಕಳೇ, ಛೇದಗಳ ಸಮ ಆದಾಗ ನಾವು ಅಂಶ ನೋಡಿ ಹೇಳ್ಬೋದು ಯಾವ್ದು ದೊಡ್ಡದು ಯಾವ್ದು ಚಿಕ್ಕದು ಅಂತ. ಛೇದಗಳ ಸಮ ಇದ್ದಾಗ ಅಂಶದಲ್ಲಿ ಯಾವ್ದು ದೊಡ್ಡದಿರ್ತದೆ ಅದೇ ಭಿನ್ನರಾಶಿ ದೊಡ್ಡದಿರ್ತದೆ. ಆದ್ದರಿಂದ ಆರು ಆರು ಅದ, ಇಲ್ಲಿ ಎಷ್ಟು ಹದಿನಾರು ಮತ್ತು ಹದಿನೈದು ಅದ. ಹದಿನೈದಕ್ಕಿಂತ ಹದಿನಾರು ದೊಡ್ಡದ, ಆದ್ದರಿಂದ ಆರನೇ ಹದಿನಾರು ದೊಡ್ಡದು ಆರನೇ ಹದಿನೈದಕ್ಕಿಂತ. ಅಥವಾ ನೀವು ಹಿಂಗೂ ಬರಿಬೋದು, ಆರನೇ ಹದಿನಾರು ಎಂಬುದು ಯಾವ ಭಿನ್ನರಾಶಿದಿಂದ ಬಂದಿದೆ, ಮೂರನೇ ಎಂಟು, ಅದು ಮೂರನೇ ಎಂಟು. ಮತ್ತು ಆರನೇ ಹದಿನೈದು ಯಾವ ಭಿನ್ನರಾಶಿ ಬಂದಿದೆ, ಇದು ಭಿನ್ನರಾಶಿ ಐದು, ಎರಡನೇ ಐದು, ಅದು ಎರಡನೇ ಐದು ಬರಿಬೇಕು. ಮೂರನೇ ಎಂಟಕ್ಕಿಂತ ಎರಡನೇ ಐದು ಚಿಕ್ಕದಂತ ಈ ರೀತಿ ಏನು ಮಾಡಬೇಕು, ಉತ್ತರವನ್ನು ಬರಿತೀರಿ ಮಕ್ಕಳಿಲ್ಲಿ. ಅದೇ ರೀತಿ ಎರಡನೇದು ಏನದ ಅಂತಂದ್ರೆ ಒಂಬತ್ತು ಒಂಬತ್ತನೇ ನಾಲ್ಕು ಕಾಮ ಏಳನೇ ಮೂರದನೇ, ಇದು ಎಂಬುದು ಛೇದಗಳು ಸಮ ಇಲ್ಲ ರೀ. ಬೇರೆ ಬೇರೆ ಛೇದಗಳು ಸಮ ಮಾಡ್ಬೇಕಂತ ಲಸ ತೆಗಿಬೇಕು. ಲಸ ತೆಗಿಬೇಕಂದ್ರೆ ಎರಡು ಅವಿಭಾಜ್ಯ ಸಂಖ್ಯೆಗಳು ಇರುವುದರಿಂದ ನೇರವಾಗಿ ಏನು ಮಾಡ್ಬೋದು, ಒಂಬತ್ತು ಏಳು ಅರವತ್ತ್ಮೂರು ಅಂತ ಲಸ ಬರುತ್ತದೆ. ಇಲ್ಲಿ ಬಂದಾಗ ಏನು ಮಾಡ್ಬೇಕಂತ ಮೊದಲನೇ ಭಿನ್ನರಾಶಿ ಯಾವ್ದು ರೀ, ಒಂಬತ್ತನೇ ನಾಲ್ಕು ಹೆಂಗದ ಹಾಗೆ ಬರಬೇಕು. ಛೇದದಲ್ಲಿ ಒಂಬತ್ತನೇ ನಾಲ್ಕು ಅಂತ ಬರಬೇಕು. ಛೇದದಲ್ಲಿ ಎಷ್ಟು ಅದ ನೋಡ್ರಿ, ಅದು ನೋಡ್ಕೊಳ್ಬೇಕು. ಅಂಶದಲ್ಲಿ ಎಷ್ಟಕ್ಕಿರಲ್ಲ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಬಾರ್ದು. ಛೇದದಲ್ಲಿ ಒಂಬತ್ತದ, ಒಂಬತ್ತರ ಮಗ್ಗೆಯಲ್ಲಿ ಅರವತ್ತ್ಮೂರು ಬರುತ್ತದೆ ಇಲ್ಲ ಅಂಬುದು ನೋಡ್ಕೊಳ್ಬೇಕು. ಬರುತ್ತದೆ ಎಷ್ಟಲೇ ಅಂತಂದ್ರೆ ಒಂಬತ್ತು ಏಳೇ ಅರವತ್ತ್ಮೂರು. ಆದ್ದರಿಂದ ಇಲ್ಲಿ ಒಂಬತ್ತು ಗುಣಿಲೆ ಏಳು ಅಂತ ಬರಬೇಕು. ಇಲ್ಲಿ ಏಳು ಬರ್ಲತ್ತರ ಅಂತಂದ್ರೆ ಇಲ್ಲೂ ಕೂಡ ಏನು ಮಾಡಬೇಕು, ಏಳು ಬರಬೇಕು. ಅದೇ ರೀತಿ ಏಳನೇ ಮೂರದ ಎರಡನೇ ಭಿನ್ನರಾಶಿ ಏಳನೇ ಮೂರು ಅಂತ ಹೆಂಗದ ಹಾಗೆ ಬರಬೇಕು. ಗುಣಾಕಾರ ಚಿಹ್ನೆ ಹಾಕ್ಕೊಳ್ಬೇಕು. ಏಳನೇ ಮಗ್ಯದಲ್ಲಿ ಅರವತ್ತ್ಮೂರು ಬರ್ತದಿಲ್ಲ ನೋಡ್ಕೋಬೇಕು. ಬರುತ್ತದೆ ಎಷ್ಟಲೇ ಅಂತಂದ್ರೆ ಒಂಬತ್ತಲೇ. ಆದ್ದರಿಂದ ಇಲ್ಲಿ ಏನು ಮಾಡಬೇಕು, ಛೇದ ಎಷ್ಟದ ನೋಡ್ರಿ, ಛೇದದಲ್ಲಿ ಎಷ್ಟರಿಂದ ಗುಣಿಸ್ತಿಲ್ಲ ಅಂಶನೂ ಅಷ್ಟರಿಂದ ಗುಣಿಸ್ಬೇಕು. ಛೇದದಲ್ಲಿ ಒಂಬತ್ತು ಬರದೆ ಅಂಶದಲ್ಲಿ ಒಂಬತ್ತು ಅಂತ ಬರಬೇಕು. ಬರೆದಾಗ ಒಂಬತ್ತು ಏಳು ಎಷ್ಟು ರೀ, ಅರವತ್ತ್ಮೂರು, ನಾಲ್ಕು ಏಳು ಎಷ್ಟು, ಇಪ್ಪತ್ತೆಂಟು. ಅದೇ ರೀತಿ ಏಳು ಒಂಬತ್ತಲೇ ಅರವತ್ತ್ಮೂರು, ಮೂರು ಒಂಬತ್ತಲೇ ಇಪ್ಪತ್ತು ಏಳು. ಎರಡು ಛೇದಗಳು ಸಮ ಅದು ಛೇದಗಳು ಸಮ ಆದಾಗ ನಾವೇನು ಮಾಡ್ಬೋದು, ಅಂಶ ನೋಡಿ ಹೇಳ್ಬೋದು. ಇದು ಇಪ್ಪತ್ತೆಂಟು, ಇದು ಇಪ್ಪತ್ತೇಳು ಅಂತ ಇಪ್ಪತ್ತೇಳಕ್ಕಿಂತ ಇಪ್ಪತ್ತೆಂಟು ಏನೋ ದೊಡ್ಡದು ಅಂತ ಹೇಳ್ಬೋದು. ಆದ್ದರಿಂದ ಇಲ್ಲಿ ಕೆಳಗಡೆ ಏನು ಅರವತ್ತ್ಮೂರನೇ ಇಪ್ಪತ್ತೆಂಟು ದೊಡ್ಡದು ಅರವತ್ತ್ಮೂರನೇ ಇಪ್ಪತ್ತೇಳಕ್ಕಿಂತ, ಅಥವಾ ನೀವು ಹಿಂಗೂ ಬರ್ಬೋದು, ಅರವತ್ತ್ಮೂರನೇ ಇಪ್ಪತ್ತೆಂಟು ಯಾವ ಭಿನ್ನರಾಶಿ ಬಂದಿದೆ, ಒಂಬತ್ತನೇ ನಾಲ್ಕು ಎಂಬ ಭಿನ್ನರಾಶಿಯಿಂದ ಬಂದಿದೆ. ಆದ್ದರಿಂದ ನೀವು ಒಂಬತ್ತನೇ ನಾಲ್ಕು ದೊಡ್ಡದು, ಇದು ಅರವತ್ತ್ಮೂರನೇ ಇಪ್ಪತ್ತೇಳು ಯಾವ ಭಿನ್ನರಾಶಿಯಿಂದ ಬಂದಿದೆ, ಏಳನೇ ಮೂರು, ಅದರಿಂದ ಏಳನೇ ಮೂರು ಚಿಕ್ಕದ ಅಂತ ನೀವು ಉತ್ತರನ್ನು ಬರಿತೀರ ಮಕ್ಕಳೇ. ಇದು ಎರಡನೇ ಉಪಪ್ರಶ್ನೆ ಮುಗೀತು. ಅದೇ ರೀತಿ ಮೂರನೇ ಉಪಪ್ರಶ್ನೆ ನೋಡೋಣ ಮಕ್ಕಳೇ. ಮೂರನೇ ಉಪಪ್ರಶ್ನೆ ಏನದ ಅಂತಂದಾಗ ಹತ್ತನೇ ಏಳು ಅದ ರೀ ಕಾಮ ಹದಿನಾಲ್ಕನೇ ಒಂಬತ್ತು. ಈ ಅಡ್ಡ ಏನು ಮಾಡಬೇಕು, ಹೋಲಿಕೆ ಮಾಡಬೇಕು. ಹೋಲಿಕೆ ಮಾಡಬೇಕಾ, ಯಾವ್ದು ದೊಡ್ಡದು ಯಾವ್ದು ಚಿಕ್ಕದು ಅಂತ ಮಾಡ್ಬೇಕಂದ್ರೆ ಈ ಛೇದಗಳು ನೋಡ್ಕೊಳ್ಬೇಕು. ಛೇದಗಳು ಸಮ ಇಲ್ಲ, ಸಮ ಇಲ್ಲ ಅಂತಂದ್ರೆ ಈ ಎರಡು ಛೇದಗಳು ಏನು ಮಾಡಬೇಕು, ಲಸ ತೆಗಿಬೇಕು. ಎರಡು ಐದಲೇ ಹತ್ತು, ಎರಡು ಏಳೆ ಹದಿನಾಲ್ಕು, ಐದು ಒಂದಲೇ ಐದರ ಮಗಿದ ಏಳು ಬರಲ್ಲ, ಅದರಿಂದ ಏಳು ಹೆಂಗದ ಹಾಗೆ ಬರಬೇಕು. ಏಳು ಒಂದಲೇ ಏಳು. ಈಗ ಎಲ್ಲ ಗುಣಾಕಾರ ಮಾಡಬೇಕು. ಎರಡು ಐದಲೇ ಎರಡು ಐದಲೇ ಹತ್ತು, ಹತ್ತೇಳೆ ಎಪ್ಪತ್ತು. ಲಸ ಎಷ್ಟು ಬಂತಂದ್ರೆ ಎಪ್ಪತ್ತು ಬಂತು. ಇಲ್ಲಿ ಮೊದಲನೇ ಭಿನ್ನರಾಶಿ ಹತ್ತನೇ ಏಳು ಅದ, ಅದರಿಂದ ನೀವು ಹತ್ತನೇ ಏಳು ಹೆಂಗದ ಹಾಗೆ ಬರಬೇಕು ಮಕ್ಕಳೇ. ಹತ್ತನೇ ಏಳು ಬರೆದಾಗ ಎರಡು ಕಡೆ ಗುಣಾಕಾರ ಚಿಹ್ನೆಯನ್ನು ಹಾಕ್ಕೋಬೇಕು. ಹಾಕೊಂಡಾಗ ಹತ್ತನ ಮಗ್ಯದಲ್ಲಿ ಎಪ್ಪತ್ತು ಬರ್ತಿಲ್ಲ ನೋಡ್ಕೋಬೇಕು. ಬರುತ್ತದೆ ಎಷ್ಟಲೇ ಅಂತಂದಾಗ ಏಳೇ. ಆದ್ದರಿಂದ ಇಲ್ಲಿ ಛೇದಕ್ಕೆ ಏಳದಿಂದ ಗುಣಾಕಾರ ಮಾಡಿದಾಗ ಅಂಶಕ್ಕೂ ನೀವು ಏನು ಮಾಡಬೇಕು, ಏಳದಿಂದ ಗುಣಾಕಾರ ಮಾಡಬೇಕು. ಇಲ್ಲಿ ಏಳು ಅದ, ಇಲ್ಲಿ ಹತ್ತರಿಂದ ಮಾಡ್ಬೇಕಂದ್ರೆ ತಪ್ಪಾಯ್ತದೆ ಮಕ್ಕಳೇ. ಅಂಶದಲ್ಲಿ ಎಷ್ಟು ಹಾಕಿರ ಅದು ನಮಗೆ ಸಂಬಂಧ ಇಲ್ಲ, ಛೇದ ಆಟಿ ನೋಡ್ಕೊಳ್ಬೇಕು. ಛೇದದಲ್ಲಿ ಹತ್ತದಂತ ಹತ್ತು ಎಷ್ಟಲೇ ಎಪ್ಪತ್ತಂದ ಹತ್ತು ಏಳೆ ಎಪ್ಪತ್ತು. ಛೇದಕ್ಕೆ ಏಳದಿಂದ ಗುಣಾಕಾರ ಮಾಡಿದ್ರೆ ಅಂಶನೂ ನೀವು ಏನು ಮಾಡ್ಬೋದು, ಏಳದಿಂದ ಗುಣಾಕಾರ ಮಾಡ್ಬೋದು. ಅದೇ ರೀತಿ ಹದಿನಾಲ್ಕನೇ ಒಂಬತ್ತು ಎರಡನೇ ಭಿನ್ನರಾಶಿ ಅದ ಬರ್ಕೊಳ್ಬೇಕು. ಹೆಂಗದ ಹಾಗೆ ಹದಿನಾಲ್ಕನ ಮಗ್ಯದಲ್ಲಿ ಎಪ್ಪತ್ತು ಬರ್ತಿಲ್ಲ ನೋಡ್ಕೊಳ್ಬೇಕು. ಬರುತ್ತದೆ ಎಷ್ಟಲೇ ಅಂತ ಹದಿನಾಲ್ಕು ಐದಲೇ ಎಪ್ಪತ್ತು. ಇಲ್ಲಿ ಹದಿನಾಲ್ಕು ಛೇದಕ್ಕೆ ಐದರಿಂದ ಗುಣಾಕಾರ ಮಾಡೋದು ಅಂಶನೂ ನೀವು ಏನು ಮಾಡಬೇಕು, ಐದರಿಂದ ಗುಣಿಸ್ಬೇಕು. ಈಗ ಅಂಶ ಅಂಶ ಗುಣಿಸ್ಬೇಕು, ಛೇದ ಛೇದ ಗುಣಿಸ್ಬೇಕು. ಅಂಶ ಏಳು ಏಳೇ ನಲವತ್ತೊಂಬತ್ತು, ಹತ್ತೇಳೆ ಎಪ್ಪತ್ತು, ಒಂಬತ್ತೈದಲೇ ನಲವತ್ತೈದು, ಹದಿನಾಲ್ಕು ಐದಲೇ ಎಪ್ಪತ್ತು. ಛೇದಗಳು ಸಮ ಅದು ಛೇದಗಳು ಸಮ ಆದಾಗ ನಾವೇನು ಮಾಡ್ಬೇಕು, ಆದ್ದರಿಂದ ಎಪ್ಪತ್ತನೇ ನಲವತ್ತೊಂಬತ್ತು ಇದಕ್ಕಿಂತ ಚಿಕ್ಕದು ಯಾವುದು ಅಂತಂದ್ರೆ ಎಪ್ಪತ್ತನೇ ನಲ್ವತ್ತೈದು ಅದ ರೀ. ಛೇದಗಳು ಸಮ ಆದಾಗ ನಾವು ನೇರವಾಗಿ ಅಂಶಗಳನ್ನು ನೋಡಿ ಹೇಳ್ಬೋದು. ಇದು ನಲವತ್ತೊಂಬತ್ತು ದೊಡ್ಡದ ನಲವತ್ತೈದಕ್ಕಿಂತ, ಅದರಿಂದ ಎಪ್ಪತ್ತನೇ ನಲವತ್ತೈದು ದೊಡ್ಡ. ಇದು ಯಾವ ಭಿನ್ನರಾಶಿ ಬಂದಿದೆ? ಹತ್ತನೇ ಏಳು, ಹತ್ತನೇ ಏಳು ದೊಡ್ಡದದ ಅದಕ್ಕಿಂತ ಹದಿನಾಲ್ಕನೇ ಒಂಬತ್ತಕ್ಕಿಂತ. ಈ ರೀತಿ ನೀವು ಉತ್ತರನು ಬರಿತೀರ ಮಕ್ಕಳೇ. ಈಗ ಅದೇ ರೀತಿ ಡಿ ಪ್ರಶ್ನೆಯನ್ನು ನೋಡೋಣ. ಡಿ ಪ್ರಶ್ನೆಯಲ್ಲಿ ಏನದ ಅಂತಂದಾಗ ಐದನೆಯ ಹನ್ನೆರಡು ಕಾಮ ಐದನೇ ಎಂಟು ಅದ ರೀ. ಇಲ್ಲಿ ಛೇದಗಳನ್ನ ನೋಡಿದಾಗ ಛೇದಗಳು ಸಮ ಅವ ರೀ, ಲಸ ತೆಗೆಯೋದು ಅವಶ್ಯಕತೆ ಇಲ್ಲ ರೀ. ಛೇದಗಳು ಸಮ ಇದ್ರೆ ಏನು ಮಾಡ್ಬೋದು, ನೇರವಾಗಿ ಹೆಂಗದ ಹಾಗೆ ಬರಬೇಕು. ಬರೆದಾಗ ನೋಡಿ ನಾವು ಹೇಳ್ಬೋದು ಏನು ಅಂತಂದ್ರೆ ಯಾವ್ದು ದೊಡ್ಡದು ಯಾವ್ದು ಚಿಕ್ಕದು. ಹತ್ತು ಐದನೇ ಹನ್ನೆರಡಕ್ಕಿಂತ ಐದನೇ ಎಂಟು ಚಿಕ್ಕದದ, ಆದ್ದರಿಂದ ಐದನೇ ಐದು ಹನ್ನೆರಡು ಎಂಬತ್ತು ದೊಡ್ಡದು, ಆದ್ದರಿಂದ ಐದನೇ ಎಂಟು ಇದು ದೊಡ್ಡದಂತ ಈ ರೀತಿ ಬರಿತೀರಿ ಮಕ್ಕಳೇ. ಈ ಕೊನೆಯ ಪ್ರಶ್ನೆ, ಈ ನಾಲ್ಕನೇ ಒಂಬತ್ತು ಕಾಮ ಐದನೇ ಇದು ಎರಡನೇ ಐದರಲ್ಲಿ ಯಾವ್ದು ದೊಡ್ಡದು ಯಾವ್ದು ಚಿಕ್ಕದಂತ ಹೋಲಿಕೆ ಮಾಡಬೇಕು. ಹೋಲಿಕೆ ಮಾಡ್ಬೇಕಂದ್ರೆ ಲಸ ತೆಗಿಬೇಕು. ಎರಡು ಎರಡನೇ ನಾಲ್ಕು, ಎರಡು ಒಂದಲೇ ಎರಡು, ಎರಡು ಒಂದಲೇ ಎರಡು ಅಂತಂದು ಇಲ್ಲಿ ಎರಡು ಎರಡು ಒಂಬತ್ತು ಎರಡು ಸಲ ಬಂದಿದ್ದು ಬರಬೇಕು. ಇದು ನಾಲ್ಕು ಲಸ ಬರ್ತದೆ. ಈಗ ಮೊದಲನೇ ಭಿನ್ನರಾಶಿ ಎಷ್ಟದ? ನಾಲ್ಕನೇ ಒಂಬತ್ತು, ನಾಲ್ಕನೇ ಒಂಬತ್ತು ಹೆಂಗದ ಹಾಗೆ ಬರಬೇಕು. ನಾಲ್ಕನ ಮಗ್ಗಿಯಲ್ಲಿ ನಾಲ್ಕು ಬರ್ತಿಲ್ಲ ನೋಡ್ಕೋಬೇಕು. ಬರುತ್ತದೆ ಎಷ್ಟಲೆ ಅಂತಂದ್ರೆ ಒಂದಲೇ. ಛೇದಕ್ಕೆ ನೀವು ಒಂದರ ಗುಣಾಕಾರ ಮಾಡತ್ತೆ, ಅಂಶಕ್ಕೂ ನೀವು ಒಂದರ ಗುಣಾಕಾರ ಮಾಡಬೇಕು. ಕಾಮ ಕಾಮ ಎರಡನೇ ಭಿನ್ನರಾಶಿ ಎರಡನೇ ಐದು ಆ್ಯಸ್ it is ಬರ್ಕೊಳ್ಬೇಕು. ಎಡ ಮಗ್ಯದಲ್ಲಿ ನಾಲ್ಕು ಬರ್ತದೆ ಎಷ್ಟಲೆ ಅಂತಂದ್ರೆ ಎರಡಲೆ, ಎರಡು ಎರಡಲೆ ಅಂತಂದ್ರೆ ಇದನ್ನು ನೀವು ಏನು ಮಾಡಬೇಕು, ಛೇದದಾಗ ಎರಡನೇ ಗುಣಿಸಿದ ಅಂಶಕ್ಕೂ ಎರಡನೇ ಗುಣಿಸ್ಬೇಕು. ಇದು ಅಂಶ ಅಂಶ ಗುಣಿಸಾಗ ಒಂಬತ್ತು, ಛೇದ ಛೇದ ಗುಣಿಸಿದಾಗ ನಾಲ್ಕು, ಅಂಶ ಅಂಶ ಗುಣಿಸಿದಾಗ ಹತ್ತು, ಛೇದ ಗುಣಿಸಿದಾಗ ನಾಲ್ಕು. ಛೇದಗಳೇನಾದ್ರು ಸಮ ಅದು. ಆದ್ದರಿಂದ ಇಲ್ಲಿ ನಾಲ್ಕನೇ ಒಂಬತ್ತು ಮತ್ತು ನಾಲ್ಕನೆಯ ಹತ್ತು ಈ ಎರಡರಲ್ಲಿ ಯಾವ್ದು ದೊಡ್ಡದು ಯಾವ್ದು ಚಿಕ್ಕದು ಅಂತ ಒಂಬತ್ತೊಂಬತ್ತು ಚಿಕ್ಕದದ ಹತ್ತಕ್ಕಿಂತ, ಹತ್ತೇನಂಬ ದೊಡ್ಡದ ಒಂಬತ್ತಕ್ಕಿಂತ. ಆದ್ದರಿಂದ ಈ ರೀತಿ ನಾಲ್ಕನೇ ಒಂಬತ್ತಕ್ಕಿಂತ ನಾಲ್ಕನೇ ಹತ್ತು ದೊಡ್ಡದು. ಇದು ನಾಲ್ಕನೇ ಒಂಬತ್ತು ಯಾವ ಭಿನ್ನರಾಶಿಯಿಂದ ಬಂದಿದೆ? ನಾಲ್ಕನೇ ಒಂಬತ್ತು ಎಂಬ ಭಿನ್ನರಾಶಿಯಿಂದ ಬಂದಿದೆ. ನಾಲ್ಕನೇ ಹತ್ತು ಯಾವ ಭಿನ್ನರಾಶಿಯಿಂದ? ಐದನೇ ಇದು ಎರಡನೇ ಐದು ಎಂಬ ಭಿನ್ನರಾಶಿ ಬಂದಿದೆ. ಇದರಲ್ಲಿ ಯಾವ್ದು ದೊಡ್ಡದು? ಇದು ದೊಡ್ಡದು. ಆದ್ದರಿಂದ ಒಂದನೇ ಮುಖ್ಯ ಪ್ರಶ್ನೆ ಮುಗೀತು ಮಕ್ಕಳೇ. ಎರಡನೇ ಮುಖ್ಯ ಪ್ರಶ್ನೆ, ಮುಂದಿನ ಭಿನ್ನರಾಶಿಗಳನ್ನು ಆರೋಹಣ ಕ್ರಮದಲ್ಲಿ ಬರೆಯಿರಿ. ಎರಡು ಉಪಪ್ರಶ್ನೆಗಳು ಮಕ್ಕಳೇ. ಎರಡು ಉಪಪ್ರಶ್ನೆಗಳು ಎಂಬುದು ಉದ ಪರಿಹಾರದಲ್ಲಿ ಮಾಡೋಣ. ಉಪಪ್ರಶ್ನೆ ಒಂದನೇದು ಹತ್ತನೇ ಏಳು ಕಾಮ ಹದಿನೈದನೇ ಹನ್ನೊಂದು ಕಾಮ ಐದನೇ ಎರಡು. ಇದು ಎಂಬುದು ಯಾವ ದೊಡ್ಡದು ಯಾವ ಚಿಕ್ಕದು ಅಂದ್ರೆ ಏರಿಕೆ ಆರೋಹಣ ಕ್ರಮ ಅಂತಂದ್ರೆ ಏರಿಕೆ ಕ್ರಮದಲ್ಲಿ ಬರಬೇಕು ರೀ. ಚಿಕ್ಕದು ಯಾವುದು ದೊಡ್ಡದು ಯಾವುದು, ಅದಕ್ಕಿಂತ ಸ್ವಲ್ಪ ದೊಡ್ಡದು, ಅದಕ್ಕಿಂತ ಸ್ವಲ್ಪ ದೊಡ್ಡದು, ಈ ರೀತಿ ಬರಬೇಕು. ಈ ರೀತಿ ಬರ್ಬೇಕಂತಂದ್ರೆ ನಾವು ಛೇದಗಳು ಸಮ ಮಾಡ್ಕೋಬೇಕ್ರಿ. ಸಮ ನೋಡ್ಕೋಬೇಕು. ಛೇದ ಸಮ ಇಲ್ಲ ರೀ, ಸಮ ಇಲ್ಲ ಅಂತಂದ್ರೆ ಸಮ ಮಾಡ್ಕೋಬೇಕು. ಸಮ ಇದ್ದಾಗ ನಮಗೆ ಏನು ಮಾಡಕ್ಕೆ ಬರ್ತದೆ, ಅಂಶದಲ್ಲಿ ನೋಡಿ ಯಾವ ಚಿಕ್ಕದು ಯಾವ ದೊಡ್ಡದು ಅಂತ ಹೇಳಕ್ಕೆ ಬರ್ತದೆ. ಆದ್ದರಿಂದ ಮೊದಲು ಏನು ಮಾಡೋಣ ಅಂತಂದ್ರೆ ಛೇದದಲ್ಲಿ ಛೇದದ ಹತ್ತು ಹದಿನೈದು ಐದರ ಲಸ ತೆಗೆಯೋಣ. ಹತ್ತು ಹದಿನೈದು ಐದು ಎರಡು ಐದಲೇ ಹತ್ತು, ಎರಡರ ಮಧ್ಯದಲ್ಲಿ ಹದಿನೈದು ಬರೋದಿಲ್ಲ, ಹದಿನೈದು ಹೆಂಗದ ಹಂಗು, ಐದನೂ ಬರೋದಿಲ್ಲ, ಐದು ಹೆಂಗದ ಹಂಗೆ. ಆದ್ದರಿಂದ ನೆಕ್ಸ್ಟ್ ಎರಡರ ಮಧ್ಯದಲ್ಲಿ ಮೂರು ಭಾಗ ಹೋಗೋದಿಲ್ಲ. ನೆಕ್ಸ್ಟ್ ಐದರಿಂದ ಐದು ಒಂದಲೇ ಐದು, ಐದು ಮೂರಲೇ ಹದಿನೈದು, ಐದು ಒಂದಲೇ ಐದು, ಇಲ್ಲಿ ಮೂರು ಉಳೀತು. ಆದ್ದರಿಂದ ಇವು ಎರಡು ಐದು ಮೂರು ಲಸ ಸಮನಾಗಿದೆ. ಎರಡು ಗುಣಿಲೆ ಐದು ಗುಣಿಲೆ ಮೂರು, ಇವು ಗುಣಾಕಾರ ಮಾಡಿದ್ರೆ ಎಷ್ಟು ಬರ್ತದೆ ರೀ? ಮೂವತ್ತು ಬರ್ತದೆ. ಇದು ಮೂವತ್ತಂಬದು ಹತ್ತರ ಮಗ್ಗದಲ್ಲೂ ಬರ್ತದೆ, ಹದಿನೈದರ ಮಗ್ಗದಲ್ಲೂ ಬರ್ತದೆ, ಐದರ ಮಗ್ಗದಲ್ಲೂ ಬರ್ತದೆ ರೀ. ಎಷ್ಟಲೇ ಅಂಬೋದು ಗುಣಾಕಾರ ಮಾಡಿ ಇಡ್ಬೇಕು ರೀ. ಈಗ ಛೇದದಲ್ಲೇ ಗುಣಾಕಾರ ಮಾಡ್ಬೇಕು ರೀ ಎಷ್ಟಲೇ ಅಂತ. ಅಂಶ ಎಷ್ಟು ಹಾಕಿರೋ ಅದು ಸಂಬಂಧ ಇಲ್ಲ ರೀ. ಯಾಕಂತಂದ್ರೆ ಏಳರ ಮಗ್ಗದಲ್ಲಿ ಮೂವತ್ತು ಬರೋದಿಲ್ಲ. ಅದರಿಂದ ಇದ್ರ ಯೋ ಅಂಶ ಎಷ್ಟು ಹಾಕಿರೋ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಗೋದಿಲ್ಲ. ಹತ್ತು ಛೇದದಲ್ಲಿ ನೋಡ್ಕೋಬೇಕು. ಛೇದದಲ್ಲಿ ನೋಡಿದಾಗ ಹತ್ತದ ಎಷ್ಟಲೇ ಅಂತಂದ್ರೆ ಹತ್ತು ಮೂರಲೆ ಅಂತಂದ್ರೆ ಇಲ್ಲಿ ಮೂರು ಬರ್ಬೇಕು ರೀ. ಇದು ಮೊದಲನೇ ಭಿನ್ನರಾಶಿ ಹತ್ತನೇ ಏಳು ಹೆಂಗದ ಹಂಗೆ ಬರ್ದು ಎರಡು ತಲೆ ಗುಣಾಕಾರ ಚಿಹ್ನೆಯನ್ನು ಹಾಕಬೇಕು. ಹತ್ತು ಎಷ್ಟಲೆ ಮೂವತ್ತು ಅಂತ ಹತ್ತು ಮೂರಲೆ ಮೂವತ್ತು, ಛೇದದಲ್ಲಿ ಮೂವತ್ತು ಬ ಮೂರು ಬರ್ದಿರಂತ ಅಂಶದಲ್ಲೂ ಮೂರು ಬರ್ಬೇಕು. ಈಗ ಎರಡನೇ ಭಿನ್ನರಾಶಿ ಹದಿನೈದನೇ ಅದ ರೀ, ಹನ್ನೊಂದು ಅದು ಹೆಂಗದ ಹಂಗೆ ಬರಬೇಕು, ಗುಣಾಕಾರ ಚಿಹ್ನೆಯನ್ನು ಹಾಕಬೇಕು. ಹದಿನೈದು ಎಷ್ಟಲೆ ಮೂವತ್ತು ಅದ, ಹದಿನೈದು ಎರಡಲೆ ಮೂವತ್ತು ರೀ, ಆದರೆ ಅಂಶದಲ್ಲೂ ಎರಡು ಅಂತ ಬರಿಬೇಕು. ಈಗ ಐದು ಎಷ್ಟಲೆ ಮೂವತ್ತು, ಐದು ಆರಲೆ ಮೂವತ್ತು, ಅಂಶದಲ್ಲೂ ಆರು ಅಂತ ಬರಬೇಕು. ಈಗ ಅಂಶ ಗುಣಿಸಾಗ ಏಳು ಮೂರಲೆ ಇಪ್ಪತ್ತೊಂದು, ಹನ್ನೊಂದು ಎರಡಲೆ ಇಪ್ಪತ್ತೆರಡು, ಆ ಎರಡು ಆರಲೆ ಹನ್ನೆರಡು, ಛೇದ ಎಷ್ಟು? ಹತ್ತು ಮೂರಲೆ ಮೂವತ್ತು, ಹದಿನೈದು ಎರಡಲೆ ಮೂವತ್ತು, ಆ ಐದು ಆರಲೆ ಮೂವತ್ತು. ನಾವು ಏರಿಕೆ ಆರೋಹಣ ಅಂತಂದ್ರೆ ಏರಿಕೆ ಕ್ರಮದಲ್ಲಿ ಬರಿಬೇಕು ರೀ. ಆರೋಹಣ ಅಂತಂದ್ರೆ ಏನು? ಏರಿಕೆ, ಏರಿಕೆ ಕ್ರಮ ಅಂತ ಬರ್ಬೇಕಂದ್ರೆ ಮೊದಲು ಚಿಕ್ಕದು ಯಾವ್ದಾರು ನೋಡ್ಕೋಬೇಕು. ಛೇದಗಳು ಸಮವ ರೀ, ಅಂಶದಲ್ಲಿ ಅಷ್ಟೇ ನೋಡ್ಕೋಬೇಕು. ಚ ಮೂವತ್ತನೇ ಹನ್ನೆರಡು ಚಿಕ್ಕದದ ರೀ, ಅದು ಮೊದಲು ಬರಬೇಕು. ಮೂವತ್ತನೆಯ ಹನ್ನೆರಡು ಕಾಮ ಇದಕ್ಕಿಂತ ಸ್ವಲ್ಪ ದೊಡ್ಡದು ಮೂವತ್ತನೇ ಇಪ್ಪತ್ತೊಂದು, ಮೂವತ್ತೊಂದನೇ ಇಪ್ಪತ್ತೊಂದಕ್ಕಿಂತ ಸ್ವಲ್ಪ ದೊಡ್ಡದು ಮೂವತ್ತನೇ ಇಪ್ಪತ್ತ ಎರಡು. ಇದು ಒಂದನೇ ಉಪಪ್ರಶ್ನೆ ಮುಗೀತು ಮಕ್ಕಳೇ. ಅದೇ ರೀತಿ ಎರಡನೇ ಉಪಪ್ರಶ್ನೆ ಇಪ್ಪತ್ನಾಲ್ಕನೇ ಹತ್ತೊಂಬತ್ತು, ಆರನೇ ಐದು, ಹನ್ನೆರಡನೇ ಏಳು ಅಂತ ಮೂರು ಭಿನ್ನರಾಶಿ ಕೊಟ್ಟಿರೋದ ಮಕ್ಕಳೇ. ಈ ಮೂರು ಭಿನ್ನರಾಶಿಗಳು ಮೊದಲು ಛೇದಗಳನ್ನ ನೋಡ್ಕೊಳ್ಬೇಕು. ಛೇದಗಳು ಸಮ ಇಲ್ಲ, ಸಮ ಇಲ್ಲ ಅಂತ ಸಮ ಮಾಡ್ಕೋಬೇಕ್ರಿ. ಸಮ ಮಾಡ್ಕೋಬೇಕಂತ ಲಸ ತೆಗಿಬೇಕು. ಇಪ್ಪತ್ನಾಲ್ಕು ಆರು ಹನ್ನೆರಡು ಅಂತ ಬರ್ಕೊಳ್ಬೇಕು. ಈ ಮೂರು ಅಂಬದು ಎರಡು ಮಗಿದಿನ ಹೋಯ್ತದ. ಎರಡು ಹನ್ನೆರಡಲೆ ಇಪ್ಪತ್ನಾಲ್ಕು, ಎರಡು ಮೂರಲೆ ಆರು, ಎರಡು ಆರಲೆ ಹನ್ನೆರಡು. ನೆಕ್ಸ್ಟು ಎರಡು ಆರಲೆ ಹನ್ನೆರಡು, ಎರಡು ಮಗಿದಲ್ಲಿ ಮೂರು ಬರೋದಿಲ್ಲ, ಮೂರು ಹೆಂಗದ ಹಾಗೆ ಬರಬೇಕು. ಮತ್ತು ಎರಡು ಮೂರಲೆ ಆರು. ನೆಕ್ಸ್ಟು ಮತ್ತು ಎರಡರಿಂದ ಎರಡು ಮೂರಲೆ ಆರು, ಎರಡು ಮಗಿದ ಮೂರು ಬರೋದಿಲ್ಲ, ಹೆಂಗದ ಹಂಗೆ ಮೂರು ಬರೋದಿಲ್ಲ, ಹೆಂಗದ ಹಂಗೆ ಮೂರು ಒಂದಲೇ ಮೂರು ಒಂದಲೇ ಮೂರು ಒಂದಲೇ. ಈಗ ಇಲ್ಲಿ ಬಂದಂತ ಎಲ್ಲ ಈ ಕಡೆ ಬರ್ಕೋಬೇಕು. ಎರಡು ಗುಣ ಎರಡು ಅಂಬದು ಮೂರು ಸಲ ಅದ, ಮೂರು ಸಲ, ಮೂರು ಅಂಬದು ಒಂದು ಸಲ, ಒಂದು ಸಲ. ಈಗ ಬರೆದು ಏನು ಮಾಡಬೇಕು, ಗುಣಾಕಾರ ಮಾಡಬೇಕು. ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು, ಎಂಟು ಮೂರಲೆ ಇಪ್ಪತ್ನಾಲ್ಕು. ಇವು ಮೂರು ಛೇದಗಳು ನಾವು ಗುಣಾಕಾರ ಮಾಡಿದಾಗ ಇಪ್ಪತ್ನಾಲ್ಕು ಬಂತು. ಈಗ ಮೊದಲು ನೋಡ್ಕೋಬೇಕು, ಮೊದಲನೇ ಭಿನ್ನರಾಶಿ ಇಪ್ಪತ್ನಾಲ್ಕನೇ ಹತ್ತೊಂಬತ್ತು ಹೆಂಗದ ಹಾಗೆ ಬರಬೇಕು. ಬರ್ದಾದ ಇಪ್ಪತ್ನಾಲ್ಕರ ಮಗಿದಲ್ಲಿ ಇಪ್ಪತ್ನಾಲ್ಕು ಬರ್ತಿಲ್ಲ ನೋಡ್ಕೊಳ್ಬೇಕು. ಬರ್ತದ ಎಷ್ಟಲೇ ಅಂತ ಅಂದಾಗ ಇಪ್ಪತ್ನಾಲ್ಕು ಒಂದ್ಲೆ ಇಪ್ಪತ್ನಾಲ್ಕು ಅಂತ ಛೇದಕ್ಕೆ ಒಂದ್ರಿ ಗುಣಾಕಾರ ಮಾಡಿದ್ರೆ ಅಂಶಕ್ಕೂ ಏನು ಮಾಡಬೇಕು, ಒಂದ್ರಿಂದ ಗುಣಿಸ್ಬೇಕು ರೀ. ಈಗ ಎರಡನೇ ಭಿನ್ನರಾಶಿ ಆರನೇ ಐದು ಹೆಂಗದ ಹಾಗೆ ಬರಬೇಕು. ಆರನೇ ಐದು ಅಂತ ಗುಣಾಕಾರ ಚಿಹ್ನೆ ಹಾಕೋಬೇಕು ಅಂಶ ಛೇದದಲ್ಲಿ. ಆರನ ಮಗ್ಯದಲ್ಲಿ ಇಪ್ಪತ್ನಾಲ್ಕು ಬರ್ತಿಲ್ಲ ನೋಡ್ಕೋಬೇಕು, ಬರುತ್ತದೆ ಎಷ್ಟಲೇ ಅಂತ ಆರು ನಾಲ್ಕಲೇ ಇಪ್ಪತ್ನಾಲ್ಕು. ಇದನ್ನು ನಾಲ್ಕರಿಂದ ಗುಣಿಸ್ಲತ್ತಿದ್ರೆ ಛೇದ ನಾಲ್ಕರಿಂದ ಗುಣಿಸ್ಲತ್ತಿದ್ರೆ ಅಂಶವನ್ನು ಏನು ಮಾಡಬೇಕು, ನಾಲ್ಕರಿಂದ ಗುಣಿಸ್ಬೇಕು. ಮೂರನೇ ಭಿನ್ನರಾಶಿ ಹನ್ನೆರಡನೇ ಏಳು, ಹನ್ನೆರಡನೇ ಏಳು ಹೆಂಗದ ಹಂಗೆ ಬರಬೇಕು, ಗುಣಾಕಾರ ಚಿಹ್ನೆ ಹಾಕೋಬೇಕು. ಹನ್ನೆರಡು ಮಗ್ಯದಲ್ಲಿ ಇಪ್ಪತ್ನಾಲ್ಕು ಬರ್ತಿಲ್ಲ ನೋಡ್ಕೋಬೇಕು, ಬರ್ತದೆ ಎಷ್ಟಲೇ ಅಂತಂದ್ರೆ ಎರಡಲೇ. ಛೇದದಲ್ಲಿ ಎರಡರಿಂದ ಗುಣಿಸೋದೆ ಅಂಶದಲ್ಲಿ ಎರಡರಿಂದ ಗುಣಿಸ್ಬೇಕು ರೀ. ಈಗ ಅಂಶ ಗುಣಿಸ್ಬೇಕು. ಹತ್ತೊಂಬತ್ತು ಒಂದಲೇ ಹತ್ತೊಂಬತ್ತು, ಐದು ನಾಲ್ಕಲೇ ಇಪ್ಪತ್ತು, ಏಳು ಎರಡಲೇ ಹದಿನಾಲ್ಕು ರೀ. ಅಂಶ ಗುಣಿಸಿ ಅಂಶದಲ್ಲಿ ಬರ್ದವ್ರಿ. ಈಗ ಛೇದ ಗುಣಿಸ್ಬೇಕು ರೀ. ಇಪ್ಪತ್ನಾಲ್ಕು ಒಂದಲೇ ಇಪ್ಪತ್ನಾಲ್ಕು, ಆರು ನಾಲ್ಕಲೇ ಇಪ್ಪತ್ನಾಲ್ಕು, ಹನ್ನೆರಡು ಎರಡಲೇ ಇಪ್ಪತ್ನಾಲ್ಕು. ಛೇದ ಗುಣಿಸಿ ಛೇದದಲ್ಲಿ ಬರ್ದು ಛೇದ ಸಮ ಅದ ರೀ. ಈಗ ನೋಡಿ ನಾವು ಹೇಳ್ಬೋದು ಯಾವ್ದು ಚಿಕ್ಕದು ಯಾವ್ದು ದೊಡ್ಡದು ಅಂತ. ಇಪ್ಪತ್ನಾಲ್ಕನೇ ಹತ್ತೊಂಬತ್ತದ, ಇಪ್ಪತ್ನಾಲ್ಕನೇ ಹದಿನಾಲ್ಕದ, ಹತ್ತೊಂಬತ್ತಕ್ಕಿಂತ ಹದಿನಾಲ್ಕನೇ ಚಿಕ್ಕದ, ಅದು ಮೊದಲು ಬರ್ಬೇಕು. ಆರೋಹಣ ಕ್ರಮ ಇಪ್ಪತ್ನಾಲ್ಕನೇ ಹದಿನಾಲ್ಕು ಕಾಮ ಇಪ್ಪತ್ನಾಲ್ಕನೆಯ ಹತ್ತೊಂಬತ್ತು ಕಾಮ ಇಪ್ಪತ್ನಾಲ್ಕನೇ ಇಪ್ಪತ್ತು. ಇದು ಆರೋಹಣ ಕ್ರಮ ರೀ. ಇದು ಎರಡನೇ ಮುಖ್ಯ ಪ್ರಶ್ನೆ ಮುಗೀತು. ಇಲ್ಲಿಗೆ ಮೂರನೇ ಮುಖ್ಯ ಪ್ರಶ್ನೆಯನ್ನು ಮಾಡೋಣ. ಮೂರನೇ ಮುಖ್ಯ ಪ್ರಶ್ನೆ, ಮುಂದಿನ ಭಿನ್ನರಾಶಿಗಳನ್ನು ಅವರೋಹಣ ಕ್ರಮದಲ್ಲಿ ಬರೆಯಿರಿ. ಅವರೋಹಣ ಅಂತಂದ್ರೆ ಇಳಿಕೆ ಕ್ರಮ ರೀ. ಅರೋ ಆರೇರೋಹಣ ಅಂತಂದ್ರೆ ಏರಿಕೆ ಕ್ರಮ. ಏರಿಕೆ ಕ್ರಮ ಬರೆದಿದ್ದೇವೆ, ಈಗ ಇಳಿಕೆ ಕ್ರಮ ಬರಬೇಕು ರೀ. ಇದರನ್ನು ಎರಡು ಉಪ ಪ್ರಶ್ನೆಗಳವ, ಒಂದೊಂದಾಗಿ ಪರ್ಯಾಯದಲ್ಲಿ ಮಾಡೋಣ ಮಕ್ಕಳೇ. ಮೂರನೇ ಉಪಪ್ರಶ್ನೆ, ಇದು ಮೂರನೇ ಮುಖ್ಯ ಪ್ರಶ್ನೆಯಲ್ಲಿ ಉಪಪ್ರಶ್ನೆ ಒಂದನೇದು ಹದಿನಾರನೇ ಹದಿನೈದು, ಎಂಟನೇ ಏಳು, ನಾಲ್ಕನೇ ಹದಿಮೂರು, ಹನ್ನೆರಡನೇ ಹದಿನೇಳು. ಇಲ್ಲಿ ನಾಲ್ಕು ಭಿನ್ನರಾಶಿಗಳು ಕೊಟ್ಟಿದ್ದವ್ರು ನಾಲ್ಕು ಭಿನ್ನರಾಶಿಗಳ ಛೇದ ಸಮ ಇಲ್ಲ. ಸಮ ಮಾಡ್ಬೇಕಂದ್ರೆ ಲಸ ತೆಗಿಬೇಕು. ಲಸ ಇಲ್ಲಿ ತೆಗೆದಿದ್ದದ ಮಕ್ಕಳೇ ನೋಡ್ರಿ ಯಾವ ರೀತಿ ತೆಗೆದಿದ ಅಂಬುದು. ಇವು ಬರೆದಾದ ನಂತರ ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ ಎಂಟು, ಎರಡು ಎರಡಲೆ ನಾಲ್ಕು, ಎರಡು ಹದಿನಾರಲೆ ಮೂವತ್ತೆರಡು ರೀ. ಮತ್ತು ಎರಡರಿಂದ ಎರಡು ನಾಲ್ಕಲೆ ಎಂಟು, ಎರಡು ಎರಡಲೆ ನಾಲ್ಕು, ಎರಡು ಒಂದಲೆ ಎರಡು, ಎರಡು ಎಂಟ್ಲೆ ಹದಿನಾರು, ಎರಡು ನಾಲ್ಕಲೆ ಎರಡು ಎರಡಲೆ ನಾಲ್ಕು, ಎರಡು ಒಂದಲೆ ಎರಡು, ಒಂದು ಹೆಂಗದ ಹಂಗು, ಎರಡು ನಾಲ್ಕಲೆ ಎಂಟು, ಮತ್ತು ಎರಡು ಒಂದಲೆ ಇದು ಒಂದು ಹೆಂಗದ ಹಂಗೆ, ಒಂದು ಹೆಂಗದ ಹಂಗೆ, ಎರಡು ಎರಡಲೆ ನಾಲ್ಕು, ಇದು ಎರಡು ಒಂದಲೆ ಎರಡು. ಇಷ್ಟು ಬರ್ದಾಗ ಇವು ಎಲ್ಲ ಏನು ಮಾಡೋ ಗುಣಾಕಾರ ಮಾಡ್ಕೋಬೇಕು. ಎರಡು ಎರಡಲೆ ನಾಲ್ಕು, ನಾಲ್ಕು ಎರಡಲೆ ಎಂಟು, ಎಂಟು ಎರಡಲೆ ಹದಿನಾರು, ಹದಿನಾರು ಎರಡಲೆ ಮೂವತ್ತೆರಡು. ಇಲ್ಲಿ ಎಷ್ಟು ಬಂತು ರೀ? ಮೂವತ್ತೆರಡು ಬಂತು. ಈಗ ಮೊದಲನೇ ಭಿನ್ನಾರಾಶಿ ಎಷ್ಟದ ರೀ? ಹದಿನಾರನೇ ಇಪ್ಪತ್ತೈದು. ಹದಿನಾರರಲ್ಲಿ ಹದಿನಾರು ಮಗಿದಲ್ಲಿ ಮೂವತ್ತೆರಡು ಬರ್ತಿಲ್ಲ ನೋಡ್ಕೋಬೇಕು. ಮೂವತ್ತೆರಡು ಬರುತ್ತದೆ. ಎಷ್ಟಲೆ ಅಂತಂದಾಗ ಎರಡಲೆ. ಇದಕ್ಕೆ ಎರಡರಿಂದ ಗುಣಿಸ್ಲತ್ತರ ಇದನ್ನು ಏನು ಮಾಡಬೇಕು? ಎರಡರಿಂದ ಗುಣಾಕಾರ ಮಾಡಬೇಕು. ಛೇದಕ್ಕೆ ಎರಡು ಬರ್ದಿಂದ ಅಂಶಕ್ಕೂ ಏನು ಮಾಡ್ಬೇಕು? ಎರಡು ಎರಡು ಅಂತ ಬರ್ಬೇಕು. ಈಗ ಎಂಟರ ಮಗ್ಯದಲ್ಲಿ ಮೂವತ್ತೆರಡು ಬರ್ತಿಲ್ಲ ನೋಡ್ಕೋಬೇಕು. ಬರುತ್ತದೆ. ಎಷ್ಟಲೆ? ಎಂಟು ನಾಲ್ಕಲೆ. ಛೇದದಲ್ಲಿ ನಾಲ್ಕು ಬರ್ದ ಅಂಶದಲ್ಲೂ ನಾಲ್ಕು ಬರಬೇಕು. ನಾಲ್ಕನ ಮಗ್ಯದಲ್ಲಿ ಮೂವತ್ತೆರಡು ಬರ್ತಿಲ್ಲ ನೋಡ್ಕೋಬೇಕು. ಬರ್ತದೆ. ಎಷ್ಟಲೆ? ನಾಲ್ಕು ಎಂಟಲೆ ಮೂವತ್ತೆರಡು. ಛೇದದಲ್ಲಿ ಎಂಟು ಬರ್ದ ಅಂಶದಲ್ಲಿ ಎಂಟು ಬರಬೇಕು. ಮೂವತ್ತೆರಡು ಮಗ್ಯದಲ್ಲಿ ಮೂವತ್ತೆರಡು ಬರ್ತದೆ. ಎಷ್ಟಲೆ? ಒಂದಲೆ. ಇದನ್ನು ಒಂದು ಅಂತ ಬರಿಬೇಕು. ಈಗ ಅಂಶ ಅಂಶ ಗುಣಿಸೋಣ. ಇಪ್ಪತ್ತೈದು ಎರಡಲೆ ಐವತ್ತು, ನಾಲ್ಕು ಏಳು ನಾಲ್ಕಲೆ ಇಪ್ಪತ್ತೆಂಟು, ಹದಿಮೂರು ಎಂಟಲೆ ಒಂದುನೂರ ನಾಲ್ಕು, ಹದಿನೇಳು ಒಂದಲೆ ಹದಿನೇಳು. ಈಗ ಇದನ್ನು ಗುಣಿಸಿದಾಗ ಹದಿನಾರು ಎರಡಲೆ ಮೂವತ್ತೆರಡು, ಎಂಟು ನಾಲ್ಕಲೆ ಮೂವತ್ತೆರಡು, ನಾಲ್ಕು ಎಂಟಲೆ ಮೂವತ್ತೆರಡು, ಹದಿ ಮೂವತ್ತೆರಡು ಒಂದಲೆ ಮೂವತ್ತೆರಡು. ಇಲ್ಲಿ ನೋಡಿದಾಗ ಯಾವ ಚಿಕ್ಕದು ಅಂದರೆ ಈಗ ಆರೋಹಣ ಕ್ರಮ ಬರಬೇಕಂದ್ರೆ ದೊಡ್ಡದು ಇದನ್ನು ಮೊದಲು ಬರಬೇಕು. ದೊಡ್ಡದು ಯಾವುದು ಅಂತಂದ್ರೆ ಛೇದಗಳ ಸಮ ಮಾಡಿದೆ ಅಂಶದಲ್ಲಿ ನೋಡಬೇಕು. ಒಂದೂರ ನಾಲ್ಕು ಎಂಬ ದೊಡ್ಡದು ಅದು ಮೊದಲು ಬರಬೇಕು. ಒಂದೂರ ನಾಲ್ಕು ಮೂವತ್ತೆರಡು, ಅದಾಗನ ಐವತ್ತದ ಐವತ್ತು ಮೂವತ್ತೆರಡು, ಇಪ್ಪತ್ತೆಂಟು ಮೂವತ್ತೆರಡು, ಇದು ಎಷ್ಟು ರೀ? ಕೊನೆಯದು ಮೂವತ್ತೆರಡನೆಯ ಹದಿನೇಳು. ಇದು ಒಂದನೇ ಮೂರನೇ ಮುಖ್ಯ ಪ್ರಶ್ನೆಯಲ್ಲಿ ಒಂದನೇ ಉಪಪ್ರಶ್ನೆ ಮುಗೀತು ಮಕ್ಕಳೇ. ಅದೇ ರೀತಿ ಎರಡನೇ ಉಪಪ್ರಶ್ನೆಯನ್ನು ಮಾಡೋಣ. ಎರಡನೇ ಉಪಪ್ರಶ್ನೆ ನಾಲ್ಕನೇ ಮೂರು ಕಮ ಐದನೇ ಹನ್ನೆರಡು ಕಮ ಹನ್ನೆರಡನೇ ಏಳು ಕಮ ನಾಲ್ಕನೇ ಐದು ಅಂತ ಬರ್ದಿಂದ ಮಕ್ಕಳೇ. ಇದನ್ನು ಮೊದಲು ಏನು ಮಾಡ್ಬೇಕಂದ್ರೆ ಲಸವನ್ನು ತೆಗೆದುಕೊಳ್ಬೇಕು. ಲಸ ತೆಗೆದಾಗ ಇಲ್ಲಿ ಎರಡು ನಾ ಎರಡು ಎರಡಲೆ ನಾಲ್ಕು, ಎರಡು ಮಗಿದ್ಲಿ ಐದು ಬರೋದಿಲ್ಲ, ಐದು ಹೆಂಗದ ಹಾಗೆ ಬರಬೇಕು. ಎರಡು ಆರಲೆ ಹನ್ನೆರಡು, ಎರಡು ಎರಡಲೆ ನಾಲ್ಕು, ಮತ್ತು ಎರಡು ಒಂದಲೇ ಎರಡು, ಎರಡು ಮಗಿದಲಿ ಐದು ಬರೋದಿಲ್ಲ, ಐದು ಹೆಂಗದ ಹಂಗೆ ಬರ್ದು ಎರಡು ಮೂರಲೆ ಆರು, ಎರಡು ಒಂದಲೇ ಎರಡು, ಇದು ಮೂರು ಒಂದ ಮೂರು ಒಂದಲೇ. ಯಾಕಂತಂದ್ರೆ ಐದು ಮತ್ತು ಮೂರು ಎರಡು ಮಗಿದಲ್ಲಿ ಬರೋದಿಲ್ಲ, ಅದರಿಂದ ಮೂರರಿಂದ ಇದು ಒಂದು ಹೆಂಗದ ಹಂಗೆ, ಐದು ಹೆಂಗದ ಹಂಗೆ, ಯ ಮೂರು ಒಂದಲೇ ಮೂರು, ಒಂದು ಹೆಂಗದ ಹಂಗೆ, ಐದು ಒಂದಲೇ ಐದು. ಇಲ್ಲಿ ಬಂದಂಥ ಎಲ್ಲ ಗುಣಾಕಾರ ಮಾಡಬೇಕು. ಎರಡು ಎರಡಲೆ ನಾಲ್ಕು, ನಾಲ್ಕು ಮೂರಲೆ ಹನ್ನೆರಡು, ಹನ್ನೆರಡು ಐದಲೆ ಅರವತ್ತು ರೀ. ಈಗ ಮೊದಲನೇ ಭಿನ್ನರಾಶಿ ನಾಲ್ಕನೇ ಮೂರು ಹೆಂಗದ ಹಂಗೆ ಬರ್ಕೋಬೇಕು, ಗುಣಾಕಾರ ಚಿಹ್ನೆಯನ್ನು ಹಾಕ್ಕೊಳ್ಬೇಕು. ಈಗ ನಾಲ್ಕರ ಮಧ್ಯದಲ್ಲಿ ಅರವತ್ತು ಬರ್ತಿಲ್ಲ ನೋಡ್ಕೋಬೇಕು, ಬರುತ್ತದೆ. ಎಷ್ಟಲಿ ಅಂತಂದಾಗ ಹದಿನೈದಲೆ ನಾಲ್ಕು ಹದಿನೈದಲೆ ಅರವತ್ತು. ಛೇದದಲ್ಲಿ ಹದಿನೈದು ಬರ್ತದೆ ಅಂದ್ರೆ ಅಂಶದಲ್ಲೂ ಹದಿನೈದು ಬರಬೇಕು. ಮತ್ತು ಐದು ಮಧ್ಯದಲ್ಲಿ ಅರವತ್ತು ಬರ್ತಲ್ಲ ನೋಡ್ಕೋಬೇಕು, ಬರುತ್ತೆ. ಹನ್ನೆರಡಲೆ ಐದು ಹನ್ನೆರಡಲೆ ಅರವತ್ತು, ಛೇದದಲ್ಲಿ ಹನ್ನೆರಡು ಬರ್ತದೆ ಅಂದ್ರೆ ಅಂಶದಲ್ಲೂ ಹನ್ನೆರಡು ಬರಬೇಕು. ಈಗ ಹನ್ನೆರಡು ಮಧ್ಯದಲ್ಲಿ ಅರವತ್ತು ಬರ್ತದೆ, ಎಷ್ಟಲೆ ಐದಲೆ ಹನ್ನೆರಡು ಐದಲೆ ಅರವತ್ತು, ಛೇದದಲ್ಲಿ ಐದು ಬರ್ತದೆ ಅಂಶದಲ್ಲಿ ಐದು ಬರಬೇಕು. ನೆಕ್ಸ್ಟು ನಾಲ್ಕದ ನಾಲ್ಕರಲ್ಲಿ ಮಧ್ಯದಲ್ಲಿ ಅರವತ್ತು ಬರ್ತದೆ, ಎಷ್ಟಲೆ ಹದಿನೈದಲೆ, ಇನ್ನು ಅಂಶದಲ್ಲೂ ಹದಿನೈದು ಬರಬೇಕು. ಈಗ ಅಂಶ ಅಂಶ ಗುಣಿಸಾಗ ಹದಿನೈದು ಮೂರಲೆ ನಲ್ವತ್ತೈದು, ಹನ್ನೆರಡು ಹನ್ನೆರಡಲೆ ಒಂದುನೂರ ನಲ್ವತ್ನಾಲ್ಕು, ಏಳು ಐದಲೆ ಮೂವತ್ತೈದು, ಹದಿನೈದು ಐದಲೆ ಎಪ್ಪತ್ತೈದು. ಇದು ಗುಣಿಸಿದಾಗ ಹದಿನೈದು ನಾಲ್ಕಲೆ ಅರವತ್ತು, ಹನ್ನೆರಡು ಐದಲೆ ಅರವತ್ತು, ಹನ್ನೆರಡು ಐದಲೆ ಅರವತ್ತು, ಹದಿನೈದು ನಾಲ್ಕಲೆ ಅರವತ್ತು. ಈಗ ಇಲ್ಲಿ ಆರೋಹಣ ಕ್ರಮ ಬರಬೇಕ್ರಿ. ಯಾವ ಕ್ರಮ? ಆರೋಹಣ ಕ್ರಮ ಬರಬೇಕು. ದೊಡ್ಡದಿದ್ದು ಮೊದಲು ಬರಬೇಕು. ದೊಡ್ಡದು ಯಾವ್ದು? ಇದು ಅದ, ಇದು ಮೊದಲು ಬರೋಣ. ಅರವತ್ತನೇ ಒಂದುನೂರ ನಲ್ವತ್ನಾಲ್ಕು ಕಾಮ ಅರವತ್ತನೇ ಎಪ್ಪತ್ತೈದು ಕಾಮ ಅರವತ್ತನೇ ನಲ್ವತ್ತೈದು ಕಾಮ ಅರವತ್ತನೆಯ ಸಾರಿ ಮಕ್ಕಳೇ ಅರವತ್ತನೆಯ ಮೂವತ್ತೈದು ಕಾಮ. ಇಲ್ಲಿಗೆ ಮೂರನೇ ಮುಖ್ಯ ಪ್ರಶ್ನೆ ಮುಗೀತು. ಈ ವಿಡಿಯೋವನ್ನು ಇಲ್ಲಿವರೆಗೆ ವೀಕ್ಷಿಸುವುದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದ. ಹಾಗೂ ಈ ಒಂದು ಸಮಸ್ಯೆಗಳಲ್ಲಿ ಯಾವುದಾದ್ರೂ ಒಂದು ಸಮಸ್ಯೆ ತಿಳಿದಿಲ್ಲ ಅಂತಂದಾಗ ನೀವು ಕಮೆಂಟ್ ಬಾಕ್ಸ್ನಲ್ಲಿ ಪ್ರಶ್ನೆಯನ್ನು ಕೇಳಿರಿ ಮಕ್ಕಳೇ, ಅದನ್ನು ಖಂಡಿತವಾಗಿ ಉತ್ತರವನ್ನು ನೀಡುತ್ತಾನೆ ಅಂತ ಹೇಳ್ತಾ ಮತ್ತೊಮ್ಮೆ ಇಲ್ಲಿವರೆಗೆ ಈ ವಿಡಿಯೋವನ್ನು ವೀಕ್ಷಿಸುವುದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದಗಳು.